ಹಾಕಮ್ ನೀನು ಯಾಕೆ ಅವ್ರು ಏನು ಮಾಡಿ ನೋಡು.
ಈ ಒಂದು ವಾರ್ಷಿಕ ಶಿಬಿರ ನಾವು ಮಾರ್ಚಲ್ಲಿ ಹಮ್ಮಿಕೊಳ್ಳಬೇಕೆಂದು ತಮಗೆ ಕೂಡ ತಿಳಿಸಿಕೊಂಡಿದ್ದ ಅಂದ್ಕೊಂಡಿದ್ವಿ. ಬೇಸಿಗೆಯ ಒಂದು ಇದರಿಂದ ತಾಪಮಾನಕ್ಕೆ ನಾವು ಮುಂದೂಡಿದ್ದು, ಆದ ಕಾರಣಕ್ಕೆ ಈ ಒಂದು ಆಗಸ್ಟಲ್ಲಿ ಮಾಡಬೇಕಂತ ಸೋಷಿಯಲ್ ಆಫೀಸರ್ ಅವರು ಹೇಳಿದ ಕಾರಣ ಮಾಡ್ಕೊಂಡಿದ್ವಿ. ಅದರ ಜೊತೆಗೆ ದೈನಂದಿನ ಕಾರ್ಯಕ್ರಮಗಳು NSS ಕಾರ್ಯಕ್ರಮದಲ್ಲಿ ಬರುತ್ತೆ. ಎಲ್ಲ ಒಂದು ಜಯಂತಿಗಳು, ಯಾವುದೇ ಒಂದು ಫಂಕ್ಷನ್ ಅಡಿಯಲ್ಲೇ NSS ಅಡಿಯಲ್ಲೇ ಮಾಡ್ತಾ ಇದ್ದೀವಿ. ಈ 7 ದಿನದ ವಾರ್ಷಿಕ ಶಿಬಿರದಲ್ಲಿ ನಾವು ನಮ್ಮಲ್ಲಿ ಸುತ್ತಮುತ್ತ ನಮ್ಮ ಅಧ್ಯಯನ ಕೇಂದ್ರದಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಒಂದು ಏನು ಮುಳ್ಳುಕಟ್ಟಿ ಇರ್ಬೋದು ಅಥವಾ ಯಾವುದೇ ಒಂದು ಸ್ವಚ್ಛತೆಯನ್ನು ಮಾಡುತ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೇಳುತ್ತಾ, ಅದರಿಂದ NSS ಇಂದ ಏನು ಕಲಿಬೇಕಂದ್ರೆ ಒಂದು ಲೀಡರ್ಶಿಪ್ ಕ್ವಾಲಿಟೀಸ್ ಇರ್ಬೋದು, ಸಮಾಜದಲ್ಲಿ ಯಾವ ಯಾವ ರೀತಿ ಇರಬೇಕು ಮತ್ತು ಯಾವ ರೀತಿ ನಾವು ಸ್ವಚ್ಛತೆಯನ್ನು ಕಾಪಾಡಬೇಕು, ಒಳ್ಳೆಯ ಒಂದು ಗುಣಮಟ್ಟದ ಶಿಕ್ಷಣ ಜೊತೆಗೆ NSS ಕೂಡ ನಮಗೆ ಬಹಳಷ್ಟು ಮುಖ್ಯವಾಗಿದೆ. ಇಷ್ಟು ಹೇಳುತ್ತಾ ಧನ್ಯವಾದಗಳು.
ಮಹಿಳೆಯರು ನಾವೆಲ್ಲರೂ ಒಂದೇ ಜಾತಿ, ನಾವೆಲ್ಲರೂ ಒಂದೇ ಕುಲ, ನಾವೆಲ್ಲರೂ ಒಂದೇ ಮತ, ನಾವು ಮಹಿಳೆ.
ತರ ಕೂಡಿದ್ದಾರೆ, NSS ಇದ್ದಾರೆ, ಎಲ್ಲರಿದ್ದಾರೆ. NSS ಸ್ವಲ್ಪ ಡಿಗ್ರಿ ಮಾಡಿದಾಗ ಏನೋ ಸಾಧ್ಯನೇ ಇಲ್ಲ, ಅವಾಗ ಮನುಷ್ಯ ಅಂತ ಅನ್ನಂಗಿಲ್ಲ, ಅವರೆಲ್ಲರೂ ದೇವರಾಗಿದ್ದಾರೆ, ಎಲ್ಲರಿಗಿರ್ತದೆ. ಅದನ್ನು ತೆಗೆಯೋದಕ್ಕೆ ಪ್ರಯತ್ನ ಮಾಡಬೇಕು. ಅದು ಒಂದು ವೇಳೆ ನಮ್ಮೊಳಗೆ ಏನಾದರೂ ಹೋಯ್ತು ಅಂತಂದರೆ ಶ್ರೇಷ್ಠ ಅಂತ ಹೇಳಲ್ಲ, ಸಾಮಾನ್ಯ ಜನರಿಗಿಂತ ಸ್ವಲ್ಪ ವಿಭಿನ್ನವಾಗಿ ಬದುಕೋದಕ್ಕೆ ಅವಕಾಶ ಮಾತ್ರ ನಮ್ಮ ಮನಸ್ಸಿಗೆ ಇರ್ತದೆ. ನಾನು ಅನ್ನೋದು ಬಂದರೆ ಭಾಳ ನರಕ ಅದು. ಅಂದರೆ ಎಲ್ಲ ವಿಧದಲ್ಲೂ ಮಾತಾಡಬೇಕಾದ್ರೆ ಅದು ಆ್ಯಟಿಟ್ಯೂಡ್ ಅಂತೀವಲ್ಲ ನಾವು, ಅದು ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ಅದಕ್ಕೆ ಕನಕದಾಸ ಅವರ ಗುರುಗಳು ಒಂದು ಮಾತನ್ನು ಕೇಳ್ತಾರೆ, ಕನಕದಾಸರು ಕೇಳ್ತಾರೆ, ಅಲ್ಲಿರುವಂಥ ಎಲ್ಲರೂ ಕೇಳ್ತಾರೆ, ಸ್ವರ್ಗಕ್ಕೆ ಯಾರು ಹೋಗ್ತೀರಿ ಅಂತ ಕೇಳ್ತಾರೆ. ಅವರು ಕನಕದಾಸರು ಒಂದು ಮಾತು ಹೇಳ್ತಾರೆ, ನಾನು ಹೋದರೆ ಹೋದೆ, ನಾನು ಹೋದರೆ ನಾನು ಹೋಗಲ್ಲ, ನಾನು ಹೋದರೆ ಹೋದೆ, ನನ್ನೊಳಗಿರುವಂಥ ನಾನು ಅನ್ನೋದು ಏನಾದರೂ ಹೋದರೆ ತೆಗೆದಾಕಿದ್ರೆ ನಾನು ಹೋದೆ ಅಂತಾರೆ. ಅದಕ್ಕೆ ನನ್ನೊಳಗಿರುವಂಥ ನಾನು ಅಂತ ತೆಗೆಯುವಂಥ ಕೆಲಸ ನಿರಂತರವಾಗಿ ಯಾವುದಾದ್ರೂ ಮಾಡುತ್ತದೆ ಅಂದರೆ ಅದು NSS ಮಾತ್ರ. ಯಾಕೆ ನಿಮಗೆ ಕಸ ಬಳಸೋದು ಏನಿದೆ ಅಲ್ಲ, ಶ್ರಮದಾನ ಮಾಡಿಸೋದು, ಡಿಗ್ನಿಟಿ ಆಫ್ the labour, ನಿಮಗೆ ಅದರ ಶ್ರಮದ ಅನುಭವ ಆಗಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನೀವೇನು ಕಸ ಬಳದ್ರೆ ನಾಳೆ ಇನ್ನೂ ಒಂದು 100 ವರ್ಷ ಅಲ್ಲಿ ಕಸ ಬೀಳಂಗಿಲ್ಲ ಅಂತಿಲ್ಲ, ನೀವು ಮುಂದುವರೆ ಹಿಂದೆ ಬಿದ್ದಿರ್ತದೆ. ಅದರ ಉದ್ದೇಶ NSS ಉದ್ದೇಶ ಕಸ ಬಳಸೋದಲ್ಲ, ವ್ಯಕ್ತಿತ್ವ ವಿಕಸನ ಮಾಡುವಂಥ ಗುರಿ NSS ಅಲ್ಲಿದೆ. ಇವತ್ತು ವೇದಿಕೆ ಮೇಲೆ ಮಾತಾಡೋದಕ್ಕೆ ಇಲ್ಲಿ ನಿಂತಿದ್ದೀನಿ ಅಂದರೆ ನನ್ನ ಉದಾಹರಣೆ ಇಟ್ಕೊಂಡು ನನಗೆ NSS ಸೇರೋದಕ್ಕಿಂತ ಮೊದಲು ಮಾತಾಡೋಕೆ ಬರ್ತಾ ಇದ್ದಿಲ್ಲ. ಇವತ್ತು ಒಂದು ವೇಳೆ ನೀವೇ ಬಂದು ಮೈಕ್ ಕಸ್ಕೊಳ್ಳೋವರೆಗೆ ಮಾತಾಡೋ ಸ್ಥಿತಿಗೆ ಬಂದೀನಿ ಅಂದರೆ because of NSS. ಕೇವಲ ಕಸ ಬಳಿಯೋದಂದೇ NSSನಲ್ಲಿ ಇಲ್ಲ ರೀ. NSS taluka ಮಟ್ಟದಿಂದ ಹಿಡಿದು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಹ ನಮ್ಮ ವಿದ್ಯಾರ್ಥಿಗಳಿಗೆ ಅವಕಾಶಗಳನ್ನು ಒದಗಿಸ್ತದೆ. ಇವತ್ತು ಸಿಂಧನೂರಿನಲ್ಲಿ ಇಬ್ಬರು ವಿದ್ಯಾರ್ಥಿಗಳು, ಒಂದು ಕಾಲೇಜಿನ ಇಬ್ಬರು ವಿದ್ಯಾರ್ಥಿಗಳು ಜನವರಿ 26, ಆಗಸ್ಟ್ 15ನೇ ತಾರೀಕಿಗೆ ರಾಷ್ಟ್ರಪತಿಗಳ ಜೊತೆಗೆ ನಾಷ್ಟದ ವ್ಯವಸ್ಥೆ ನಮ್ಮ ಕಾಲೇಜ್, ನಮ್ಮ ಸಿಂಧನೂರು ತಾಲೂಕಿನ ವಿದ್ಯಾರ್ಥಿಗಳು ಇಬ್ಬರು ವಿದ್ಯಾರ್ಥಿ, ಒಬ್ಬ ವಿದ್ಯಾರ್ಥಿ ಒಬ್ಬ ವಿದ್ಯಾರ್ಥಿನಿ ಮಾಡ್ತಾರೆ ಅಂದರೆ ಇದಕ್ಕಿಂತ ಸೌಭಾಗ್ಯ NSSನಲ್ಲಿ ಏನು ಬೇಕು? ರಾಷ್ಟ್ರಪತಿಗಳನ್ನ ಮತ್ತು ಪ್ರಧಾನಮಂತ್ರಿಗಳನ್ನ ಭೇಟಿಯಾಗೋದಕ್ಕೆ ಅವ್ರು ಹೋಗ್ತಾ ಇದ್ದಾರೆ. ನಮ್ಮ ಸಿಂಧನೂರು ತಾಲೂಕಿನಿಂದ ಇಬ್ಬರು ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿದ್ದಾರೆ. ಅವರಿಬ್ಬರು ವಿದ್ಯಾರ್ಥಿಗಳು ಇವತ್ತು ಪ್ರಧಾನಮಂತ್ರಿಗಳ ಜೊತೆಗೆ, ರಾಷ್ಟ್ರಪತಿಗಳ ಜೊತೆಗೆ ಚಾ ಕೂಟದಲ್ಲಿ ಪಾಲ್ಗೊಳ್ತಾರೆ ಅವರ ಪಾಲಕರ ಜೊತೆಗೆ. ಅದರ ಸಂಪೂರ್ಣ ಖರ್ಚನ್ನ ಸರ್ಕಾರನೇ ಭರಿಸ್ತದೆ. ಆ ಇಬ್ಬರು ವಿದ್ಯಾರ್ಥಿಗಳ ಹೆಸರು ಶೀಘ್ರವಾಗಿ ಇಡೀ ತಾಲೂಕಿಗೆ ಹೇಳ್ತೀವಿ, ಯಾವ ಕಾಲೇಜು ಏನಾದ್ರು ಅಂದ್ರೆ. ಇದೊಂದಲ್ಲ, ಇದೇ PG ಸೆಂಟರಿಂದ ಬೇರೆ ಬೇರೆ NSS ಫೆಸ್ಟಿವಲ್ಗೆ ಹೋದವರಿದ್ದಾರೆ. ಸಿಂಧನೂರಿನಿಂದ ಬರುವಂಥ ಎಲ್ಲ ಕಾಲೇಜುಗಳಲ್ಲಿ ರಾಜ್ಯಪಾಲರನ್ನ ಭೇಟಿಯಾಗೋ ಅವಕಾಶಗಳು ಸಹ NSS ಇರುತ್ತೆ. ಏನು ಬೇಕು ಗಾಳಿ ಬೆಳಕು ಒಳ್ಳೆ ಆರ್ಕಿಟೆಕ್ಟ್ ಕಡೆಯಿಂದ ಡಿಸೈನ್ ಮಾಡಿಸ್ತಾ ಇದ್ದೀವಿ. ನನಗೆ ಅನ್ಸಿದ ಮಟ್ಟಿಗೆ ಈ ತಿಂಗಳ ಅಥವಾ ಮುಂದಿನ ತಿಂಗಳೊಳಗೆ ಈಗಾಗಲೇ ಅದು ಟೆಂಡ್ರಿಗೆ ಕೊಟ್ಟಿದ್ದಾರೆ, PWD sanction ಆಗಿದೆ. ಅವರು ಟೆಂಡರ್ ಫಾರ್ಮೇಟ್ ನಡ್ಸಕತ್ತಾರೆ. ನಮ್ಮ ಕಡೆಯಿಂದ ಇನ್ನೊಂದು ಎರಡು ಪತ್ರದ ವ್ಯವಹಾರ ಆಗಬೇಕು. ಈಗಾಗಲೇ 10 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಒಂದು ಅದ್ಭುತವಾದ ಹಾಸ್ಟೆಲನ್ನು ಇದೇ PG ಸೆಂಟರ್ಗೆ ಶೀಘ್ರ ಇನ್ನೊಂದು ತಿಂಗಳು ಅಥವಾ ಒಂದೂವರೆ ತಿಂಗಳೊಳಗಾಗಿನೇ ಶಂಕುಸ್ಥಾಪನೆ ಆಗ್ತದೆ. ಒಂದು ವರ್ಷದೊಳಗೆ ಆ ಕೆಲಸ ಮುಗಿತದೆ. ಮುಂದಿನ ವರ್ಷ ಹೋದ ಏನಾದ್ರು PG ವಿದ್ಯಾರ್ಥಿಗಳಿದ್ರೆ ಆ ಹಾಸ್ಟೆಲ್ ನಿಮ್ಗೆ ಆರಾಮಾಗಿರ್ತದೆ. ಒಳ್ಳೆ ಇನ್ಫ್ರಾಸ್ಟ್ರಕ್ಚರನ್ನು ರೆಡಿ ಮಾಡ್ತೀವಿ. ಎರಡನೇದು ರಸ್ತೆ. ಈ ಇತ್ತೀಚಿನ ಬೆಳವಣಿಗೆ ಏನಂತಂದ್ರೆ ಸ್ವಲ್ಪ ಈಗ ಸರ್ಕಾರ ನಿಮಗೆಲ್ಲ ಗೊತ್ತದ, 5 ಗ್ಯಾರಂಟಿ ಕೊಟ್ಟಿರೋದ್ರಿಂದ ಸ್ವಲ್ಪ ಹಣಕಾಸು ಪರಿಸ್ಥಿತಿ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಗೈತೆ. ಆ ರಸ್ತೆ ಸಹ ಆಗ್ತದೆ. ಹಾಸ್ಟೆಲ್ ಮತ್ತು ರಸ್ತೆ ಮತ್ತು ಕಾಂಪೌಂಡ್. ಇನ್ನೊಂದು ಭಾಳ ಮಂದಿಗೆ ನಿಮಗೆ ಹಿಂದದೀವಿ ಅಂತ ಐತಿ. ಈಗ ಬೇರೆ ಹುಡುಗರು ಸಲ ಯಾವ್ದು PG ಸೆಂಟ್ರಲ್ಲಿ ಹಿಂದಾಕಿದ್ರಿಲ್ಲ, ಕೇವಲ ಒಂದೇ ವರ್ಷದ ಒಳಗಾಗಿ ಇಡೀ ಸಿಂಧನೂರು ಮುಂದಿರ್ತಾರೆ. ನೀವು ನಿಮ್ಮ ಮುಂದನೆ NH ಹೋಗ್ತದೆ. ಈಗ ಏನು ಬೈಪಾಸ್ ಅದಲ್ಲ, ಇಲ್ಲಿ ಯಾವ್ದಾದ್ರು ಮುಂದೆ ಹೋಗ್ತಾ ಎಲ್ಲರೂ ನಿಮ್ಗೆ ಸೆಲ್ಯೂಟ್ ಹೊಡೆದ ಹೋಗ್ಬೇಕಾದ್ರೆ ಇದು ಯಾವ್ದೋ ದೊಡ್ಡ ಬಿಲ್ಡಿಂಗ್ ಐತಲ್ಲ ಅಂತ. ಭಾಳ ಮಂದಿಗೆ ಅದು ಉರಂತ ಏನಂದ್ರೆ ನಿನ್ನೆ ಒಬ್ರು ಮಾತಾಡಕತ್ತಿರಲ್ಲ, ನಾನು ಕಾಲೇಜಿಗೆ ಬಂದಾಗ ಎಲ್ಲರೂ ಕೇಳಕ್ಕೆ ಯಾಕೋ ಮರ ಎಂಥ ಬಿಲ್ಡಿಂಗ್ ಕಟ್ಟಿಸಿರಿ, ಎಲ್ಲ ಹಿಂದೆ ಕಟ್ಟಿಸಿರಲ್ಲ ಅಂದ್ರೆ, ಅಲ್ಲಪ್ಪ ಎಲ್ಲರೂ ಕಟ್ಟಿಸ್ಬೇಕಲ್ಲ ಮಾರ, ಹಿಂದೆ ಹಾಕಲ್ಲ ಸುಮ್ಮನೆ ಅಂತ. ಅದಕ್ಕೆ ಚಲೋ ಐತೆ. ಅವ್ರದ್ದೇನಂದ್ರೆ ಚಲೋ ಬಿಲ್ಡಿಂಗನ್ನು ಕಾಣಬೇಕಂತಿಲ್ಲ ಸಿಂಧನೂರಲ್ಲಿ, ಕಾಣೋದು ಬೇಕಿಲ್ಲ, ನಮ್ಮ ವಿದ್ಯಾರ್ಥಿಗಳು ಅದು ಅನುಭವಿಸಿದ್ರೆ ಸಾಕು ಅನ್ನೋದಷ್ಟೇ ನಮ್ಮ ಉದ್ದೇಶ. ಇದಕ್ಕೆ ಸ್ವಲ್ಪ ಮಟ್ಟಿಗೆ ಶ್ರಮ ಪಟ್ಟಿದ್ವಿ, ಆಗಿದೆ. ಇವತ್ತು ಒಳ್ಳೆಯ ಇನ್ಫ್ರಾಸ್ಟ್ರಕ್ಚರ್ ಬಂದಿದೆ. ಏನಂದರೆ ಈ ಭಾಗದಲ್ಲಿ ಇಲ್ಲಿ ಸ್ಥಳೀಯ ಶಾಸಕರ ಉದ್ದೇಶ ಏನಂದರೆ ನಮ್ಮ ವಿದ್ಯಾರ್ಥಿಗಳು ಯಾವುದರಲ್ಲಿ ಹಿಂದುಳಿಬಾರ್ದು, ಎಲ್ಲದರಲ್ಲೂ ಮುಂದಿರಬೇಕು. ಅದ್ರ ಜೊತೆಗೆ PG ಕೋರ್ಸನ್ನು ಮನೆಯಲ್ಲಿ ಬಿಡಿಸಂಗೆ ಏನಾರು ಇದ್ದರೆ ಇಲ್ಲೇ ಓದಿ ಮುಗಿಸ್ಬೇಕು. ನಿಮ್ಮ ಸರ್ಟಿಫಿಕೇಟ್ಗೆ ಮಾಮೂಲಾಗಿ ಬೇರೆ ಕಾಲೇಜಲ್ಲಿ ಇರೋದಕ್ಕಿಂತ ಉನ್ನತ ಸರ್ಟಿಫಿಕೇಟ್ ಇರಬೇಕು. ಯಾಕಂದ್ರೆ ವಿಶ್ವವಿದ್ಯಾಲಯ ನೇರವಾಗಿ ನಿಮಗೆ ಸರ್ಟಿಫಿಕೇಟ್ ಕೊಡೋದ್ರಿಂದ ಅದು ಮಿನಿಮಮ್ ವ್ಯಾಲ್ಯೂ ಇದ್ದೇ ಇರ್ತದೆ. ಅದ್ರ ಜೊತೆಗೆ ವಿಶ್ವವಿದ್ಯಾಲಯ ಸಿಗುವಂಥ ಎಲ್ಲ ಸವಲತ್ತುಗಳು ಮುಂಬರೋ ದಿನಗಳಲ್ಲಿ ಸಿಗ್ತವೆ. ಯಾಕಂದರೆ ಫಸ್ಟ್ ಬ್ಯಾಚ್ ಏನಿರುತ್ತಲ್ರಿ, ಅವ್ರು ಕಷ್ಟ ಬದುಕಾಡ್ಕೊಂಡು ದುಡ್ಕೊಂತ ಬಂದು ಇವತ್ತು ಒಂದು ಹಂತಕ್ಕೆ ಬಂದಿರಿ ನೀವು. ಆ್ಯಕ್ಚುಲಿ ನಾವು ಪ್ರಥಮ ಸ್ಟಾರ್ಟ್ ಮಾಡಿದಾಗ ನಾವು ಬೇರೆ ಕಾಲೇಜ್, ಗೌರ್ಮೆಂಟ್ ಡಿಗ್ರಿ ಕಾಲೇಜ್ನ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಸ್ವಂತ ಕಾಲೇಜ್ ಬಂದು ಸ್ವಂತ.